ಮಳೆಗೆ ಸಂಪೂರ್ಣ ಹಾನಿಯಾದ ಬೆಳೆಗಳು, ರೈತರ ಕಷ್ಟ ಕೇಳೋರು ಯಾರು? ವಿಜಯಪುರದಲ್ಲಿ ಮಳೆಯಿಂದ ರೈತರ ಬೆಳೆಗಳು ನಾಶವಾಗುತ್ತಿದ್ದು, ಇನ್ನು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸಂಕನಾಳ ಗ್ರಾಮದ ನಿವಾಸಿಯಾದ ಪರಸಪ್ಪ ಯಮನಮ್ಮ ನೇಟ್ಕತಿ ಎಂಬ ರೈತನ ಹಲವು ಬಾರಿ ಮಳೆಯಿಂದಾಗಿ ಹೊಲ ಗದ್ದೆಗಳು ಕೊಳ್ಳಿ ಹಾಯ್ದು ಬೆಳೆ ಹಾನಿಯಾಗಿದೆ. ರೈತರ ಕಷ್ಟಗಳಿಗೆ ಬೆಲೆ ಇಲ್ಲದಂತಾಗಿದ್ದು, ರೈತರಿಗೆ ಸೂಕ್ತವಾದ ಪರಿಹಾರವನ್ನ ಸರ್ಕಾರ ನೀಡಬೇಕು ಮತ್ತು ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ಬಿತ್ತನೆ ಮಾಡಿ ಬೆಳೆದಂತಹ ಬೆಳೆಗಳು ಕೈಗೆ ಸಿಗದಂತಾಗಿದ್ದು, ರೈತರಿಗೆ ಆಗಿರುವ ನಷ್ಟವನ್ನ ಕೇಳೋರು ಯಾರು? ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ರೈತರ ಮನವಿಯನ್ನ ಸ್ವೀಕರಿಸಬೇಕು, ಸೂಕ್ತ ಪರಿಹಾರ ನೀಡಬೇಕೆಂದು ಸಂಕನಾಳದ ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ರೈತನೇ ದೇಶದ ಬೆನ್ನೆಲುಬಾಗಿ ಇರುವಾಗ ಸರ್ಕಾರ ಈ ಕೂಡಲೇ ರೈತನ ಕಷ್ಟಗಳಿಗೆ ಸ್ಪಂದಿಸಬೇಕು. Bureau report Shrishail Korwar, NKS TV 4, Vijayapura.